ಚನ್ನಪಟ್ಟಣ ರಸ್ತೆಯಲ್ಲಿರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಶಿಕ್ಷಕರ ಕ್ಷೇತ್ರದಿಂದ ವಿಧಾನಪರಿಷತ್ ಸದಸ್ಯರಾಗಿ ಆಯ್ಕೆಯಾದ ವಿಧಾನಪರಿಷತ್ ಸದಸ್ಯ ವಿವೇಕಾನಂದ ಅವರು ಭೇಟಿ ನೀಡಿ ಉಪನ್ಯಾಸಕರಿಗೆ ಕೃತಜ್ಞತೆಯನ್ನ ಸಲ್ಲಿಸಿದರು. ಹಲಗೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಆಲಂಗೂರು ಮಂಜುನಾಥ್ ಮಾತನಾಡಿ, ವಿವೇಕಾನಂದ ಅವರಿಗೆ ಶುಭಾಶಯಗಳನ್ನು ತಿಳಿಸ್ತಾ, ಶಿಕ್ಷಕರ ಕ್ಷೇತ್ರದಲ್ಲಿ ಅವರ ಸೇವೆ ಅಪಾರವಾಗಿದೆ. ತಂದೆ ತಾಯಿ ವಿವೇಕಾನಂದ ಅಂತ ಹೆಸರಿಟ್ಟು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸೇವೆ ಸಲ್ಲಿಸುವಂತಾಗಲಿ ಎಂದರು.
60 ದಿನಗಳಲ್ಲಿ ಈಗಾಗಲೇ 60 ದಿನಗಳು ಕಳೆದಿವೆ. ಇನ್ನು 300 ದಿನಗಳಲ್ಲಿ ನಾನು ಯಾವ ರೀತಿಯಾಗಿ ನನಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ನಾನು ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಅಂತಕ್ಕಂಥ ಸಂಪನ್ಮೂಲಗಳನ್ನು ಕಲೆಕ್ಟ್ ಮಾಡಲಿಕ್ಕೆ ಪ್ರತಿ ಕಾಲೇಜಿಗೂ, ಪ್ರತಿ ಶಾಲೆಗೂ, ಪ್ರತಿ ಹೈಸ್ಕೂಲ್ಗೂ ಕೂಡ ಅವ್ರು ಭೇಟಿಯನ್ನು ಕೊಡ್ತಾಯಿದ್ದಾರೆ. ಬಹುಶಃ ಫೀಲ್ಡ್ ವರ್ಕ್ ಅವ್ರಿಗೆ. ನಾವೆಲ್ಲ ಯಾವ ರೀತಿಯಾಗಿ ಫೀಲ್ಡ್ ವರ್ಕ್ ಮಾಡಿಕೊಂಡು ನಾವು ಲೆಸನ್ ಆಫ್ ಪ್ಲ್ಯಾನನ್ನು ನಾವು ತಯಾರು ಮಾಡ್ಕೊಳ್ತೀವಿ, ಅದೇ ರೀತಿಯಾಗಿ ಅವ್ರಿಗೆ ಲೆಸನ್ ಆಫ್ ಪ್ಲ್ಯಾನ್ ಮಾಡಬೇಕಾದ್ರೆ ಸ್ವಲ್ಪ ಮೆಟೀರಿಯಲ್ ಬೇಕಾಗಿತ್ತು. ಸೊ ಹಾಗಾಗಿ ಕೃಷ್ಣೇಗೌಡರನ್ನ ಮತ್ತು ನಮ್ಮ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರನ್ನು ಸಂಪರ್ಕ ಮಾಡಿಕೊಂಡು ಮತ್ತು ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ನಾಯಕರನ್ನೆಲ್ಲ ಜೋಡಣೆ ಮಾಡಿಕೊಂಡು ಈ ರೀತಿಯಾದಂಥ ಒಂದು ಸಂಪರ್ಕ ಸಂಗಮ ಪ್ರಾರಂಭ ಆಗಲಿ ಅಂತಕ್ಕಂಥ ನಿಟ್ಟಿನಲ್ಲಿ ವಿವೇಕಾನಂದ ಸರ್ ಅವರು ಹೊರಟಿರೋದು ನಿಜಕ್ಕೂ ಕೂಡ ನಾನು ಹ್ಯಾಟ್ಸಪ್ಪನ್ನು ಹೇಳಬೇಕು. ನಿಮ್ಮ ತಂದೆ ತಾಯಿಗಳು ಪುಣ್ಯವಂತರು ಸರ್. ತಮಗೆ ವಿವೇಕಾನಂದ ಗೌಡರು ಅಂತಕ್ಕಂಥ ಹೆಸರನ್ನು ಇಟ್ಟಿರ್ತಕ್ಕಂಥ ಆ ದೈವಜ್ಞರನ್ನು ನಾವು ಸ್ಮರಣೆ ಮಾಡಬೇಕು, ನಮಸ್ಕಾರವನ್ನು ಮಾಡಬೇಕು.
ವಿಧಾನಪರಿಷತ್ ಸದಸ್ಯರಾದ ವಿವೇಕಾನಂದ ಮಾತನಾಡಿ, ಅತಿ ಹೆಚ್ಚು ಮತಗಳಿಂದ ಎಲ್ಲಾ ಮತದಾರ ಬಂಧುಗಳಿಗೆ ಅನಂತ ಅನಂತ ಧನ್ಯವಾದಗಳು. ನನಗೆ ಬರುವ 6 ವರ್ಷದ ಗೌರವಧನವನ್ನ ಶಿಕ್ಷಕರ ದಿನಾಚರಣೆ ಮತ್ತಿತರ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಮುಡುಪಾಗಿಡ್ತೇನೆ. ಯಾವುದೇ ಸಮಸ್ಯೆಗಳಿದ್ರೂ ನಾವು ಬಗೆಹರಿಸ್ತೇವೆ. ನನಗೆ ಸಹಕರಿಸಿದ ಶಾಸಕರು ಹಾಗೂ ಮಾಜಿ ಶಾಸಕರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಎಂದರು.
ಇವತ್ತು ಸಾಹೇಬರು ಹೇಳಿದ್ರು, ವಿವೇಕಾನಂದರು ಅವ್ರ ಹೆಸರಲ್ಲೇ ಅವ್ರ ತಂದೆ ತಾಯಿ ವಿವೇಕ ಕಳಿಸಿದ್ದಾರೆ ಅಂತ. ನನಗೆ ಯಾವ ಪುಣ್ಯನೋ ನಿಮ್ಮ ಸೇವೆ ಮಾಡೋದು ನನಗೆ ಒಂದು ಅವಕಾಶ ಬಂದಿದೆ. ನಾನು ನಿಮ್ಗೊಂದು ನಿಜ ಸಂಗತಿ ಹೇಳ್ತೀನಿ. ಇವತ್ತು ನನ್ನಂಥ ಸೌಭಾಗ್ಯವಂತ ಯಾರೂ ಸಿಕ್ಕಲ್ಲ ಅನ್ನಿಸ್ತದೆ. ನಾನು 11 ತಾಲೂಕಿಗೆ ನಾನು ಕಾಲನೇ ಹಾಕಿಲ್ಲ. 11 ತಾಲೂಕಿಗೆ ನಾನು ಹೋಗೇ ಇಲ್ಲ. ನಾನು ಹೋಗೋಕ್ಕಾಗಲಿಲ್ಲ. ಹೋಗ್ಬೇಕು ಅಂತಲ್ಲ, ಹೋಗ್ಬಾರ್ದು ಅಂತಲ್ಲ ದುರುದ್ದೇಶ, ನನಗೆ ಹೋಗೋಕ್ಕಾಗಲಿಲ್ಲ, ಟೈಮ್ ಸಾಕಾಗಲಿಲ್ಲ. 18 ದಿನದಲ್ಲಿ ಒಂದು ಕಡೆ ಬಿ ಫಾರಮ್ಮು ಕೊಟ್ಟರು, ಎಲ್ಲ ನಮ್ಮವೆಲ್ಲ ಆಸ್ತಿ ಎಲ್ಲ ಘೋಷಣೆ ಮಾಡ್ಕೋಬೇಕು. ಒಂದು ಕಡೆ ಎಲ್ಲ 29 ತಾಲೂಕೂ ಬಿ ಫಾರಮ್ಗೆ ಹಾಕೋಕ್ಕೆ ಜನ ಕರೀಬೇಕು. ನನಗೆ ಈ ಫೀಲ್ಡು ಹೊಸ್ತು, ಯಾರೂ ಶಿಕ್ಷಕರು ನನಗೆ ಪರಿಚಯ ಇಲ್ಲ.
ಅಂಥ ಸಮಯದಲ್ಲಿ ನಾನು ಏನು ಮಾಡಬೇಕು ಅಂತ ನನಗೆ ದಿಕ್ಕೇ ತೋರ್ತಿಲ್ಲ. ಆದ್ರೂ ನನ್ನ ಮೇಲೆ ವಿಶ್ವಾಸ ಇಟ್ಟು ನೀವು ಎಲ್ಲ ಗೆಲ್ಸಿದಿರಿ. ನಾನು ನಿಮ್ಮ ಪಾದಕ್ಕೆ ನಾನು ನಮಸ್ಕಾರ ಮಾಡ್ಕೋತೀನಿ.
ಸರ್, ದೊಡ್ಡ ಮಾತು ಸರ್.
29 ತಾಲೂಕು ಶಿಕ್ಷಕರು ನನಗೆ ವೋಟ್ ಮಾಡಿರಲಿ ಮಾಡದೇ ಇರಲಿ, ಎಲ್ಲರೂ ಪಾದಕ್ಕೂ ನಮಸ್ಕಾರ ಮಾಡ್ಕೋತೀನಿ.
ಇನ್ನು ಕಾಲೇಜು ವತಿಯಿಂದ ವಿವೇಕಾನಂದ ಅವರನ್ನ ಮೈಸೂರು ಪೇಟ ಹಾಕಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಆಲಂಗೂರು ಮಂಜುನಾಥ್, ಸಂತೋಷ್ ನಾಯಕ್, ಪುಟ್ಟಸ್ವಾಮಿ, ಕರಿಯಪ್ಪ, ಕೃಷ್ಣೇಗೌಡ, ಮುಖಂಡರಾದ ಸಾಗ್ಯ ಪ್ರಸನ್ನ, ಎಸ್ಇ ಪುಟ್ಟಸ್ವಾಮಿ, ಹನುಮಂತು, ರವಿ ಮೋದಿ ಹಾಜರಿದ್ದರು.